ನನ್ನ ಇವಾಗ ನೂತನವಾಗಿ ಉಪಾಧ್ಯಕ್ಷರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಕ್ಷೇತ್ರದ ನನ್ನ ಜನಪ್ರಿಯ ನಾಯಕರಾದಂಥ st somashekhar ಗೌಡರ ಆಶೀರ್ವಾದ, ಹಿರಿಯ ಮುಖಂಡರು ಹಾಗೂ ನಮ್ಮ ಎಲ್ಲ 24 ಜನ ಸಹೋದ್ಯೋಗಿ ಗೌರವಾನ್ವಿತ ಸದಸ್ಯರು ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರ ನಂಬಿಕೆನ ನಾನು ಉಳಿಸ್ಕೋತೀನಿ. ಪಂಚಾಯಿತಿ ಮೂಲಭೂತ ಸೌಕರ್ಯಗಳೇನಿದೆ ಅದಕ್ಕೆ ಒತ್ತು ಕೊಟ್ಟು ನಮ್ಮ somashekhar ಸಾಹೇಬರು MLA ಶಾಸಕರ ಆಶಯದಂತೆ ನಾವು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗೋಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ.
ವಿಶೇಷವಾಗಿ ನಮ್ಮ st somashekhar ಗೌಡರು ಬಲಗೈ ಬಂಟ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಒಂದು ಸಣ್ಣ ಸ್ಥಾನ ನಾವೆಲ್ಲ ಅಧ್ಯಕ್ಷ ಆಗಬೇಕು ಅಂತ ಆಶಿಸ್ತೀವಿ ಈಗಲೂ ಕೂಡ. ಮುಂದಿನ ದಿನಗಳಲ್ಲಿ ಅದು ಕೂಡ ಈಡೇರುತ್ತೆ ಅಂತ ನನ್ನ ಭಾವನೆ ಆಶಿಸ್ತೀನಿ.
ಕಂಗ್ರ್ಯಾಚುಲೇಷನ್, ಉಪಾಧ್ಯಕ್ಷರಾಗೆಲ್ಲ ಆಯ್ಕೆ ಆಗಿದ್ದೀರಿ. ಸೊ ಈ ಸಂದರ್ಭದಲ್ಲಿ ತಮ್ಮ ಆಯ್ಕೆ ಮಾಡೋದೆಲ್ಲ ಸದಸ್ಯರಿಗೂ ಮೆಂಬರ್ಸ್ಗೆ ಏನು ಹೇಳಕ್ ಬಯಸ್ತೀರಾ ಸರ್?
ಮೊದಲಿಗೆ ನನ್ನ ಇವಾಗ ನೂತನವಾಗಿ ಉಪಾಧ್ಯಕ್ಷರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಕ್ಷೇತ್ರದ ನನ್ನ ಜನಪ್ರಿಯ ನಾಯಕರಾದಂಥ st somashekhar ಗೌಡರ ಆಶೀರ್ವಾದ ಮತ್ತು ನಮ್ಮ ಪಂಚಾಯಿತಿ ಮುಖಂಡರಾದಂಥ ಗಂಗರೇವಣ್ಣವರು, ರೇವಣ ಸಿದ್ದಪ್ಪ ಅವರು, ಆನಂದ ಸ್ವಾಮಿಯವರು, ಮುಖ್ಯವಾಗಿ ಚೇತನ್ ಕುಮಾರ್ ಅವರು, ರಾಮಳ್ಳಿ ಯುವ ನಾಯಕರು, ಇವರೆಲ್ಲ ನಮ್ಮ ನಟರಾಜು, ಎಲ್ಲ ಹಿರಿಯ ಮುಖಂಡರು ಹಾಗೂ ನಮ್ಮ ಎಲ್ಲ 24 ಜನ ಸಹೋದ್ಯೋಗಿ ಗೌರವಾನ್ವಿತ ಸದಸ್ಯರು ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರ ನಂಬಿಕೆನ ನಾನು ಉಳಿಸ್ಕೋತೀನಿ. ಪಂಚಾಯಿತಿ ಮೂಲಭೂತ ಸೌಕರ್ಯಗಳೇನಿದೆ ಅದಕ್ಕೆ ಒತ್ತು ಕೊಟ್ಟು ನಮ್ಮ somashekhar ಸಾಹೇಬರು MLA ಶಾಸಕರ ಆಶಯದಂತೆ ನಾವು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗೋಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಎಲ್ಲ ಸದಸ್ಯರಿಗೂ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಸರ್, ಈಗ ಮೊದಲು ಕೊಡೋ ಆದ್ಯತೆ ಏನು ಸರ್ ನಿಮ್ಮ ಒಂದು ಪಂಚಾಯತಿಗೆ ತಾವು?
ನಮ್ಮ ಪಂಚಾಯಿತಿಲಿ ಇವಾಗ 94 CCಗಳನ್ನ ಕೊಡಿಸ್ಬೇಕಾಗ್ತಿದೆ ಮುಖ್ಯವಾಗಿ. ಹಾಗೆ ಸರ್ಕಾರಿ ಜಾಗಗಳನ್ನ ಗುರುತಿಸಿ ನಮ್ಮ ಓಟ್ ಹಾಕ್ದಂಥ ಮತದಾರರಿಗೆ ಒಂದು ನಿವೇಶನಗಳು ಕೊಡಿಸೋದಕ್ಕೆ ಪ್ರಯತ್ನವನ್ನು ಮಾಡಲಿಕ್ಕೆ ನಮ್ಮ ಸಾಹೇಬರ ಸಹಕಾರದಿಂದ ಮಾಡಲಿಕ್ಕೆ ನಾನು ಇಷ್ಟಪಡ್ತೀನಿ.
ಜೊತೆಗೆ
ತಾವು ಏನಾದ್ರು ಕಸದ ಘಟಕ ಅಥವಾ ಏನಾದ್ರು ಒಂದು ಶಾಶ್ವತವಾದ ಒಂದು ಕೆಲಸ ಮಾಡ್ಕೊಂಡಿದ್ದೀರಾ ಸರ್?
ಕಸದ ಘಟಕ ಆಗಲೇ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಶಿವಣ್ಣವರ ಕಾಲದಲ್ಲೇ ಸಾಹೇಬರು ಉದ್ಘಾಟನೆ ಮಾಡಿದ್ದಾರೆ. ಅದಕ್ಕೆ ಕೊನೆ ಹಂತಕ್ಕೆ ಬಂದಿದೆ. ಈಗ ಇನ್ನೊಂದು 2 ತಿಂಗಳಲ್ಲಿ ಗಾಡಿಗಳನ್ನೆಲ್ಲ ಪರ್ಚೇಸ್ ಮಾಡ್ತಾ ಇದ್ದೀವಿ, ಅದಕ್ಕೂ ಚಾಲನೆ ಕೊಡ್ತೀವಿ.
ಸರ್ಕಾರಿ ಶಾಲೆ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಯಾವ ರೀತಿ ತಾವು ಒಂದು ಯೋಜನೆ ಹಾಕ್ಕೊಂಡಿದ್ದೀರಾ ಸರ್?
ಸರ್ಕಾರಿ ಶಾಲೆಗಳಲ್ಲಿ ಈಗ ನಮ್ಮ st somashekhar ಸಾಹೇಬರು ಅನುದಾನಗಳನ್ನ ಕೊಡಿಸ್ತಾ ಇದ್ದಾರೆ. ಈ ರಿಪೇರಿಗಳಿಗೆ ಅಂಗನವಾಡಿ ಮತ್ತು ಸರ್ಕಾರಿ ಕಿರಿಯ ಮತ್ತು ಹಿರಿಯ ಪ್ರಾಥಮಿಕ ಪಾಠಶಾಲೆಗಳಿಗೆ ಏನು ಚುರುಕಿ ಹಾಕೋದಿರ್ಬೋದು, ನೀರಿನ ಸಮಸ್ಯೆ ಇರ್ಬೋದು, ಶೀಟ್ ಹಾಕ್ಸೋಂಥದ್ದು ಇರ್ಬೋದು, ಕಾಂಪೌಂಡು, ಇತರೆ ಕಾಮಗಾರಿಗಳಿಗೆ ಇವಾಗ ಸಾಹೇಬರು ಅವ್ರ ಫಂಡ್ ಕೊಡ್ತಾ ಇದ್ದಾರೆ. ಅದನ್ನು ಎಲ್ಲ ನಮ್ಮ 39 ಹಳ್ಳಿ ಗ್ರಾಮದಲ್ಲಿ ಎಲ್ಲ ಕಾರ್ಯಕ್ರಮನ ಅದನ್ನ ನಿರೂಪಿಸ್ತಾ ಮಾಡಿಕೊಂಡಿದ್ದೀವಿ, ಎಲ್ಲ ಜಾರಿಗೆ ತರ್ತೀವಿ.
ಸೊ ಕೊಟ್ಟಂಥ ಪೀರಿಯಡು ತಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತಾ ಇಲ್ಲ ಯಾವ ರೀತಿ ಸರ್? ಈಗ ಶಾರ್ಟೇಜ್ ಪೀರಿಯಡ್.
ಅದೆಲ್ಲ ನಾವು ಅಧಿಕಾರಕ್ಕೋಸ್ಕರ ನಾನು ಆಸೆ ಪಟ್ಟವನಲ್ಲ, ನಮ್ಮ ಸಾಹೇಬರ ಆಶೆಯಂತೆ ಇನ್ನು ಮಾಡಬೇಕು ಅಂತ ಹೇಳಿದ್ರೆ ನಾವು ಏನು ಸಾಧನೆ ಮಾಡಲಿಕ್ಕೆ ಎಷ್ಟು ಸಮಯ ಕೊಟ್ಟರು ಸಾಲಲ್ಲ ಅಲ್ವಾ?
ಓಕೆ, ನಿಜ ನಿಜ.
ಆದ್ರೆ ಇರೋದ್ರಲ್ಲಿ ನಾವು ತೃಪ್ತಿ ಪಡಬೇಕಾಗ್ತದೆ. ಅಂದ್ರೆ ಇರೋದ್ರಲ್ಲಿ ನಮ್ಗೆ ಏನಾಯ್ತದೆ ಅಷ್ಟು ಕೆಲಸ ನಾವು ಮಾಡ್ತೀವಿ. ನನ್ನ ಅವಧಿಯಲ್ಲಿ ಏನು ಬರ್ತದೆ ನಮ್ಮ MLA ಸಾಹೇಬರ ಸಹ ಆಶೀರ್ವಾದದಿಂದ ನನ್ನ ಕೈಲಾದ ಸಹಾಯ, ನನ್ನ ಕೈಲಾದ ಕೆಲಸ ನಾನು ಮಾಡ್ತೇನೆ.
ನಮ್ಮೆಲ್ಲರ ಈ ಭಾಗದಲ್ಲಿ ಅತ್ಯಂತ ಜನಪ್ರಿಯ ಮತ್ತು ಆತ್ಮೀಯ ಮಿತ್ರ, ವಿಶೇಷವಾಗಿ ನಮ್ಮ st somashekhar ಗೌಡರು ಬಲಗೈ ಬಂಟ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇವತ್ತು ಒಂದು ಸಣ್ಣ ಸ್ಥಾನ ನಾವೆಲ್ಲ ಅಧ್ಯಕ್ಷ ಆಗಬೇಕು ಅಂತ ಆಶಿಸ್ತೀವಿ ಈಗಲೂ ಕೂಡ. ಮುಂದಿನ ದಿನಗಳಲ್ಲಿ ಅದು ಕೂಡ ಈಡೇರುತ್ತೆ ಅಂತ ನನ್ನ ಭಾವನೆ, ಆಶಿಸ್ತೀನಿ. ಸ್ನೇಹಿತನಿಗೆ ಯಶಸ್ಸನ್ನು ಕೋರ್ತಾ ಒಳ್ಳೇದಾಗಲಿ ಅಂತ ಮತ್ತೊಮ್ಮೆ ಹೇಳ್ತೇನೆ.
Thank you boss.
ಅಲ್ಲ, ಲೇಟಾಗಿ ಸಿಕ್ಕಿದೆ, ಲೇಟೆಸ್ಟಾಗಿ ಸಿಕ್ಕಿದೆ.
ಈ ಭಾಗದಲ್ಲಿ ಮತ್ತೆ ನಮ್ಮ ಅಭಿವೃದ್ಧಿ ಈಗಾಗಲೇ ಅಭಿವೃದ್ಧಿ ಪಥದಲ್ಲಿ ನಮ್ಮ ಪಂಚಾಯಿತಿ ನಡೀತಾ ಇದೆ. ಬೆಂಗಳೂರು ದಕ್ಷಿಣ ತಾಲೂಕಿನಲ್ಲಿ ವಿಶೇಷವಾಗಿ ನಮ್ಮ ಚುಂಚನಗುಪ್ಪೆ ಅಂತ ಹೇಳಿದ್ರೆ ಬಹುತೇಕ ಭಾಗ ಡೆವಲಪ್ಮೆಂಟ್ ಏರಿಯಾ. ಆ ಒಂದು ಸಂದರ್ಭದಲ್ಲಿ ಅತ್ಯಂತ ರೀತಿಯಲ್ಲಿ ವಿಶೇಷವಾಗಿ ನಾವೇನಪ್ಪ ಈ ಭಾಗದಲ್ಲಿ ನಾವೇನು ಅನುಸರಿಸಬೇಕಾದ ರೀತಿ ನೀತಿ ಏನಂತ ಹೇಳಿದ್ರೆ, ಅಕ್ರಮವಾಗಿ ನಿವೇಶನಗಳನ್ನ ತಡೆಗಟ್ಟುವಂಥದ್ದು, ಸರ್ಕಾರಕ್ಕೆ ಒಂದಷ್ಟು ಲಾಭ ಬರುವಂಥದ್ದು, BMRDA ಮಾಡುವಂಥದ್ದಾಗಲಿ ಅಥವಾ ನಮ್ಮ ಕನ್ವರ್ಷನ್ ಮಾಡಿದಾಗ ಅಟ್ಲೀಸ್ಟ್ ಪಂಚಾಯತಿಗೆ ಒಂದಷ್ಟು ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಈ ಭಾಗದಲ್ಲಿ ನಮ್ಮ ಪ್ರಸನ್ನ ಅವ್ರ ನೇತೃತ್ವದಲ್ಲಿ ವಿಶೇಷವಾಗಿ PDO ಸೆಕ್ರೆಟರಿಗಳೇನಿದ್ದಾರೆ ಚೆನ್ನಾಗಿ ಕೆಲಸ ಮಾಡ್ಬೇಕು ಜವಾಬ್ದಾರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕಿವಿ ಮಾತು ಹೇಳ್ತೀನಿ.
Thank you sir.